ಸ್ನೇಹಿತರೆ, ನಮ್ಮ ದೇಶದ ವಿಶಿಷ್ಟ ದೇವಾಲಯಗಳ ಬಗ್ಗೆ ನಿಮಗೆ ಗೊತ್ತೆ? ಭಾರತ ವೈವಿಧ್ಯಮಯ ದೇಶ ಎಂಬುದು ಎಲ್ಲರಿಗೂ ಗೊತ್ತಿದೆ. ನಮ್ಮಲ್ಲಿರುವ ಧಾರ್ಮಿಕ ಸಂಪತ್ತು ಇಡೀ ವಿಶ್ವದಲ್ಲಿಯೇ ಎಲ್ಲೂ ಇಲ್ಲ. ಸನಾತನ ಸಂಸ್ಕೃತಿ ಹೆಚ್ಚಾಗಿರುವ ನಮ್ಮಲ್ಲಿರುವ ಹಲವಾರು ಪ್ರದೇಶಗಳಲ್ಲಿ ಹಲವಾರು ದೇವಾಲಯಗಳಿವೆ. ಅದರಲ್ಲೂ ಕೆಲವು ವಿಶೇಷ ಮತ್ತು ವೈಶಿಷ್ಟವಾದವು ಎಂದರೆ ತಪ್ಪಲ್ಲ. ಭಾರತದಲ್ಲಿ ಪೂರ್ವದಿಂದ ಪಶ್ಚಿಮದವರೆಗೆ ಹಾಗೂ ಉತ್ತರದಿಂದ ದಕ್ಷಿಣದವರೆಗೆ ಹಲವಾರು ಐತಿಹಾಸಿಕ ಧಾರ್ಮಿಕ ಸ್ಥಳಗಳು ಇವೆ. ದೇಗುಲಗಳ ತಾಣವಾಗಿರುವ ನಮ್ಮ ದೇಶ ಈ ವಿಷಯದಲ್ಲಿ ನಿಜಕ್ಕೂ ಆಗರ್ಭ ಶ್ರೀಮಂತ ರಾಷ್ಟ್ರ. ನೀವು ಒಂದು ಸುತ್ತು ದೇಶವನ್ನು ಸುತ್ತು ಹಾಕಿದರೆ ಹಲವಾರು ವಿಶಿಷ್ಟ ತಾಣಗಳು ನಿಮಗೆ ದರ್ಶನ ನೀಡುತ್ತವೆ. ದೇಶದಲ್ಲಿರುವ ವಿಶಿಷ್ಟ ದೇವಾಲಯಗಳ ಬಗ್ಗೆ ಮಾಹಿತಿ ಇಲ್ಲಿದೆ, ಒಮ್ಮೆ ಇದರ ದರ್ಶನ ಮಾಡಿಕೊಳ್ಳಿ. ವರ್ಷಕ್ಕೆ ಒಮ್ಮೆ ಸೂರ್ಯಕಿರಣ ಸ್ಪರ್ಶವಾಗುವ ದೇವಾಲಯಗಳು: ಶ್ರೀ ವೇದನಾರಾಯಣ ಸ್ವಾಮಿ ದೇವಸ್ಥಾನ, ನಾಗಲಾಪುರಂ, ಆಂಧ್ರ ಪ್ರದೇಶ. ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ, ಕೊಲ್ಲಾಪುರ, ಮಹಾರಾಷ್ಟ್ರ. ಶ್ರೀ ಗವಿಗಂಗಾಧರೇಶ್ವರ ದೇವಸ್ಥಾನ, ಬೆಂಗಳೂರು, ಕರ್ನಾಟಕ. ಶ್ರೀ suryanarayana swamy ದೇವಸ್ಥಾನ, ಅರಸವಲ್ಲಿ, ಶ್ರೀಕಾಂಕುಲಂ, ಆಂಧ್ರ ಪ್ರದೇಶ. ಶ್ರೀ ಮೋಗಿಲೇಶ್ವರ ಸ್ವಾಮಿ ದೇವಸ್ಥಾನ, ಮೋಗಿಲೆ, ಚಿತ್ತೂರು, ಆಂಧ್ರ ಪ್ರದೇಶ. ಶ್ರೀ ಕೋದಂಡಸ್ವಾಮಿ temple, ಒಂಟಿಮಿಟ್ಟ, ಕಡಪ ಜಿಲ್ಲೆ, ಆಂಧ್ರ ಪ್ರದೇಶ. ಧನ್ಯವಾದಗಳು ಸ್ನೇಹಿತರೆ.